Hi guys, welcome back to my channel. ಇವತ್ತು ಬೆಂಡೆಕಾಯಿ ಸಾರು ಮಸಾಲ ಹಾಕಿ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದು ತೆಂಗಿನಕಾಯಿ ತುರಿ, 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿ, ಅರ್ಧ ಟೀ ಸ್ಪೂನು ಅರಿಶಿನ ಪುಡಿ, ಅರ್ಧ ಟೀ ಸ್ಪೂನು ಧನಿಯಾ ಪುಡಿ, ಚಕ್ಕೆ ಲವಂಗ, ಹುರಿಗಡಲೆ ಸ್ವಲ್ಪ, ಸ್ವಲ್ಪ ಗರಂ ಮಸಾಲ, ಒಂದು ಈರುಳ್ಳಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ ಅದರಲ್ಲೇ.
I think I should try to find a way down. I can land in that pool of water.
ಫ್ರೆಂಡ್ಸ್, ನಾನು ಮಾಡ್ತಾಯಿರೋ ಕ್ವಾಂಟಿಟಿ ಬಂದು 5-6 ಜನ ಊಟ ಮಾಡ್ಬೋದು, 2 ಟೈಮ್ಗಾಗುತ್ತೆ. 3 ಟೊಮೊಟೊ, ಹುಣಸೆ ರಸ ಸ್ವಲ್ಪ. ಈ ತರಕಾರಿನೆಲ್ಲ ತೊಳೆದಿಟ್ಕೋಬೇಕು. ಈರುಳ್ಳಿ ಬಂದ್ಬಿಟ್ಟು ಒಗ್ಗರಣೆಗೆ. ಈಗ ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಂಡು ಬರೋದ. ಬೆಂಡೆಕಾಯಿನ ಚೆನ್ನಾಗಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೋಬೇಕು. ಬದನೆಕಾಯಿನ ಉಪ್ಪು ಹಾಕಿ ಒಂದು ನೀರಲ್ಲಿಡಿ.
He's not coming back from that.
ಈಗ ಒಗ್ಗರಣೆ ಮಾಡ್ಕೋಬೇಕು.
Where did he go? I never expected the monster to transform and charge me.
ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ.
But now that I've beaten him twice, I think I can move on. I need to hurry and find Mikey. This is where the monster came out earlier.
ಅದಾದಮೇಲೆ ಬೆಂಡೆಕಾಯಿನೂ ಹಾಕಿ ಬದನೆಕಾಯಿನೂ ಹಾಕಿ ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿ.
What's this? A button. Maybe it'll open the door.
ಆ ಲೋಳೆ ರಸ ಎಲ್ಲ ಹೋಗುತ್ತೆ.
Mikey's probably behind here.
ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಇಲ್ಲಾಂದರೆ ಕಹಿ ಬರುತ್ತೆ.
Hope he's not hurt. Yes!
ಲಿಡ್ನ ಕ್ಲೋಸ್ ಮಾಡಿ.
I don't see Mikey anywhere.
Next mixie ಮಾಡ್ಕೊಂಡಿರೋ ಮಸಾಲಾನ ಅದರಲ್ಲಿ ಮಿಕ್ಸ್ ಮಾಡಿ ಫ್ರೈ ಮಾಡಿ. ಮುದ್ದೆ ಜೊತೆ ಅನ್ನದ ಜೊತೆ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ like, comment, share, please subscribe ಮಾಡಿ. Thank you for watching. Bye, take care.